नमस्ते, एक साथ राष्ट्रगीत शुरू कर।
जनगण मन अधिनायक जय हे भारत भाग्य विधाता, पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्छल जलधि तरंगा, तव शुभ नामे जागे तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
हाथ नीचे। बोलो भारत माता की बोलो भारत माता की महात्मा गांधी जी की जवाहरलाल नेहरू जी की डॉक्टर बी आर अम्बेडकर जी की वंदे वंदे।
जय, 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 मातरम ಮಾತರಂ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಗೆ ಏನೇ ಬರಲಿ ಏನೇ ಬರಲಿ.
ಜಯವಾಗಲಿ, ಜಯವಾಗಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ನೂರ ನಲವತ್ತೇಳರಿಂದ ಇಲ್ಲಿವರೆಗೆ ಅಂದರೆ ಹತ್ತೊಂಬತ್ತು ನೂರ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಿಸ್ತಾ ಇದ್ದೇವೆ. ಈ ಒಂದು ಕಾಲನಿಯ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗನಗೌಡ್ರೆ ಮತ್ತು ನಮ್ಮ ಕಾಲನಿಯ ಪತ್ತಿನ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೌಲಾ ಸಾಬ್ ಅವರೇ, ಹಿರಿಯರಾಗಿರ್ತಕ್ಕಂಥ ಗುಂಜೇಳಿ ಸರ್ ಅವರೇ, ಹಾಗೂ ಹನುಮಂತಪ್ಪನವರೇ, ಮೆಹಬೂಬ್ ಸಾಬ್ ಅವರೇ, ಬೆಟ್ಟಪ್ಪನವರೇ ಮತ್ತು ಪಂಪಣ್ಣವರೇ, ಆಮೇಲೆ ಎಸ್ ಪಿ ನಾಯಕ್ ಅವರೇ ಹಾಗೂ ಗಣೇಶ ಶಿವಪುತ್ರ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತು ಸ್ವಾತಂತ್ರ್ಯ ಸಿಗಬೇಕಾದ್ರೆ ಎರಡುನೂರು ವರ್ಷದವರೆಗೆ ಬ್ರಿಟಿಷರು ಈ ಒಂದು ನಮ್ಮ ದೇಶವನ್ನು ತಮ್ಮದನ್ನಾಗಿಸಿ ಆಳ್ತಾ ಇದ್ದರು. ಆ ಅವರು ಜವಾಹರ್ಲಾಲ್ ನೆಹರು ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಅವರ ಒಂದು ಪ್ರಾಣ ತ್ಯಾಗ ಬಲಿದಾನದಿಂದ ಈ ಒಂದು ಸ್ವಾತಂತ್ರ್ಯ ಸಿಕ್ಕಿದೆ. ಆ ಒಂದು ಸ್ವಾತಂತ್ರ್ಯವನ್ನು ನಾವೆಲ್ಲ ದೇಶದ ಪ್ರಜೆಗಳು ಕಾಪಾಡ್ಕೋಬೇಕು. ಯಾವುದೇ ರೀತಿಯಿಂದ ಯಾವ ಜಾತಿ ಮತ ಭೇದವಿಲ್ಲದೆ, ಯಾವ ತೊಂದರೆಗಳು ಇಲ್ಲದೆ ಇವತ್ತು ನಾವೇನಪ್ಪ ಅಂದ್ರೆ ಎಲ್ಲ ರೀತಿಯಿಂದ ನಮಗೆ ದೇವರು ಅನುಕೂಲ ಮಾಡಿದ್ದಾನೆ. ಆ ಅನುಕೂಲವನ್ನು ನಾವು ಸದುಪಯೋಗಪಡಿಸಿಕೊಂಡು ಎಲ್ಲರೂ ಒಂದಾಗಿ ಒಂದೇ ಭಾರತ ಮಾತೆಯ ಮಕ್ಕಳಾಗಿ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರೈಸ್ತರಿರಲಿ, ಇಸಾಯಿ ಇರಲಿ, ಎಷ್ಟೇ ಜಾತಿಗಳು ಎಷ್ಟೇ ಭಾಷೆಗಳಿದ್ದರೂ ಕೂಡ ನಾವೆಲ್ಲ ಒಂದೇ, ವಂದೇ ಮಾತರಂ, ನಾವೆಲ್ಲರೂ ಕೂಡ ಒಂದೇ ದೇಶದ ಮಕ್ಕಳಂತ ಭಾವಿಸಿ ಕಾಲನಿಯ ಯಾವತ್ತು ಸದಸ್ಯರು, ಯಾವತ್ತು ಹಿರಿಯರು ಕಾಲನಿಯ ಪ್ರಗತಿಗಾಗಿ, ಉದ್ಯಾನವನದ ಪ್ರಗತಿಗಾಗಿ, ರಸ್ತೆಗಳ ನಿರ್ಮಾಣಕ್ಕಾಗಿ ಎಲ್ಲರೂ ಕೂಡ ನಾವು ಶ್ರಮಿಸೋಣ, ಪ್ರಗತಿಯನ್ನು ಪಡೆಯೋಣ ಅಂತ ಹೇಳ್ತಾ ಈ ಒಂದು ಎರಡು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಎಪ್ಪತ್ತೊಂಬತ್ತನೇ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಗೆ ಇಂದು ನಮ್ಮ ಕಾಲೋನಿಯ ಎಲ್ಲ ನಿವಾಸಿಗಳು ಹಾಗೂ ಪದಾಧಿಕಾರಿಗಳು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸುಗೊಳಿಸ ಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.